ಈಗ ಅಲ್ಲಿದ್ದಂಥ ಅಧಿಕಾರಿಗಳನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಇವರು ತಾಳಕ್ಕೆ ತಕ್ಕಂತೆ ಕುಣಿಯುವಂತ ಅಧಿಕಾರಿಗಳನ್ನ ಅಲ್ಲಿ ಹಾಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಒಂದ್ ರೀತಿ ಹುಡುಕಿ ಹುಡುಕಿ ಅವು ಯಾವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಯಾವ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ಹಳೆ ಕೇಸ್ಗಳು ಇವಾಗಲ್ಲ. ಈಗ ಅವ್ರಿಗೆ ಗೌರವ ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ಇನ್ಸಿಡೆಂಟ್ ಆದ ಮಾರನೇ ದಿನಕ್ಕೆ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಅವತ್ತು ಹಾಕ್ಬೇಕಾಯ್ತು. ಇವ್ರು ಕರೆಕ್ಟಾಗಿ ಮಾನ ಮರ್ಯಾದೆ ಇದ್ದಿದ್ರೆ ಇನ್ಸಿಡೆಂಟ್ ಆದಾಗ ಇವ್ರು ಭಾಷಣ ಮಾಡಿದಾಗ ಅವತ್ತೇ ಕೇಸ್ ಹಾಕ್ಬೇಕಾಯ್ತು, ಅಲ್ಲೇ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಮಾರನೇ ದಿನ ಹಾಕ್ಬೇಕಾಯ್ತು. ಇದು ನಡೆದ ಅವಾಗೆ ಒಂದು ತಿಂಗಳಾಗ್ಬಿಟ್ಟಿದೆ. ಇವಾಗ ಕೇಸ್ ಹಾಕ್ತಾ ಇದ್ದಾರೆ ಅಂದ್ರೆ ಇದು ಟಾರ್ಗೆಟ್, ಹಿಂದೂ ಟಾರ್ಗೆಟ್. ಈ ಸರ್ಕಾರ ಹಿಂದೂ ಟಾರ್ಗೆಟ್ ಸರ್ಕಾರ ಇದು. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಅವಮಾನ ಮಾಡೋದು, ಅವ್ರನ್ನ ಬಗ್ಬಡಿಯುವಂಥದ್ದು, ಪೊಲೀಸ್ ಟಾರ್ಚರ್ ಕೊಡುವಂಥದ್ದು, ಇದೆಲ್ಲವನ್ನ ಕಳೆದ ಸಿದ್ದರಾಮಯ್ಯ ಹಿಂದೆ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲೇ ಮಾಡಿದ್ರು. ಏನಾಯ್ತು ಇವ್ರ ಸರ್ಕಾರ? ಮಣ್ಣು ಮುಕ್ಕಿ ಎಪ್ಪತ್ತು ಸೀಟಿಗೆ ಬಂತು ಇವ್ರು. ಮತ್ತೊಮ್ಮೆ ಎಪ್ಪತ್ತು ಬರಲ್ಲ, ನೆಕ್ಸ್ಟ್ ಇಪ್ಪತ್ತೇ ನಿಮ್ಗೆ ಗಟ್ಟಿ ಆಗೋದು. ಇಪ್ಪತ್ತು ಸೀಟು ಬರಲ್ಲ. ನಿಮ್ಮ ಆಡಳಿತ, ನಿಮ್ಮ ಲಾ ಅಂಡ್ ಆರ್ಡ್ರು, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಕಿರುಕುಳ ಕೊಡ್ತಾ ಇರೋದು ನೋಡಿದ್ರೆ ನೀವು ಇಪ್ಪತ್ತು ಸೀಟು ಗೆಲ್ಲೋದು ಕಷ್ಟ ಆಗ್ತೈತೆ. ಈಗ ಅಲ್ಲಿದ್ದಂಥ ಅಧಿಕಾರಿಗಳನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಇವರು ತಾಳಕ್ಕೆ ತಕ್ಕಂತೆ ಕುಣಿಯುವಂತ ಅಧಿಕಾರಿಗಳನ್ನ ಅಲ್ಲಿ ಹಾಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಒಂದ್ ರೀತಿ ಹುಡುಕಿ ಹುಡುಕಿ ಅವು ಯಾವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಯಾವ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ಹಳೆ ಕೇಸ್ಗಳು ಇವಾಗಲ್ಲ. ಈಗ ಅವ್ರಿಗೆ ಗೌರವ ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ಇನ್ಸಿಡೆಂಟ್ ಆದ ಮಾರನೇ ದಿನಕ್ಕೆ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಅವತ್ತು ಹಾಕ್ಬೇಕಾಯ್ತು. ಇವ್ರು ಕರೆಕ್ಟಾಗಿ ಮಾನ ಮರ್ಯಾದೆ ಇದ್ದಿದ್ರೆ ಇನ್ಸಿಡೆಂಟ್ ಆದಾಗ ಇವ್ರು ಭಾಷಣ ಮಾಡಿದಾಗ ಅವತ್ತೇ ಕೇಸ್ ಹಾಕ್ಬೇಕಾಯ್ತು, ಅಲ್ಲೇ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಮಾರನೇ ದಿನ ಹಾಕ್ಬೇಕಾಯ್ತು. ಇದು ನಡೆದ ಅವಾಗೆ ಒಂದು ತಿಂಗಳಾಗ್ಬಿಟ್ಟಿದೆ. ಇವಾಗ ಕೇಸ್ ಹಾಕ್ತಾ ಇದ್ದಾರೆ ಅಂದ್ರೆ ಇದು ಟಾರ್ಗೆಟ್, ಹಿಂದೂ ಟಾರ್ಗೆಟ್. ಈ ಸರ್ಕಾರ ಹಿಂದೂ ಟಾರ್ಗೆಟ್ ಸರ್ಕಾರ ಇದು. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಅವಮಾನ ಮಾಡೋದು, ಅವ್ರನ್ನ ಬಗ್ಬಡಿಯುವಂಥದ್ದು, ಪೊಲೀಸ್ ಟಾರ್ಚರ್ ಕೊಡುವಂಥದ್ದು, ಇದೆಲ್ಲವನ್ನ ಕಳೆದ ಸಿದ್ದರಾಮಯ್ಯ ಹಿಂದೆ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲೇ ಮಾಡಿದ್ರು. ಏನಾಯ್ತು ಇವ್ರ ಸರ್ಕಾರ? ಮಣ್ಣು ಮುಕ್ಕಿ ಎಪ್ಪತ್ತು ಸೀಟಿಗೆ ಬಂತು ಇವ್ರು. ಮತ್ತೊಮ್ಮೆ ಎಪ್ಪತ್ತು ಬರಲ್ಲ, ನೆಕ್ಸ್ಟ್ ಇಪ್ಪತ್ತೇ ನಿಮ್ಗೆ ಗಟ್ಟಿ ಆಗೋದು. ಇಪ್ಪತ್ತು ಸೀಟು ಬರಲ್ಲ. ನಿಮ್ಮ ಆಡಳಿತ, ನಿಮ್ಮ ಲಾ ಅಂಡ್ ಆರ್ಡ್ರು, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಕಿರುಕುಳ ಕೊಡ್ತಾ ಇರೋದು ನೋಡಿದ್ರೆ ನೀವು ಇಪ್ಪತ್ತು ಸೀಟು ಗೆಲ್ಲೋದು ಕಷ್ಟ ಆಗ್ತೈತೆ.